ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಜನಸಾಮಾನ್ಯರ ಜೀವದ ಜೊತೆ ಆಟ ಆಡುತ್ತಿರುವ ಪುರಸಭೆಯ ಅಧಿಕಾರಿಗಳು. ಮಹಾಲಿಂಗಪುರದ ಕೆರೆಯ ಪಕ್ಕದಲ್ಲಿನ ತುಂಬಾ ಪುರಾತನ ಬಾವಿ ಇದೆ ಮತ್ತು ಈ ಬಾವಿಯ ಪಕ್ಕದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆ ಇದೆ ಮತ್ತು ಅಲ್ಲಿ ವಾಸ ಮಾಡುತ್ತಿರುವ ಜನಸಾಮಾನ್ಯರು ಈ ಅಪಾಯಕಾರಿಯಾದ ಬಾವಿಯ ಬಗ್ಗೆ ಕೇಳಿದಾಗ ಇದು ಇಲ್ಲಿ ಜೀವನ ಮಾಡುತ್ತಿರುವ ಜನರು ನಮ್ಮ ಮಕ್ಕಳಿಗೆ ತುಂಬಾ ಅಪಾಯಕಾರಿ ಅಂತ ತಿಳಿಸಿದ್ರು. ಮತ್ತು ಕಳೆದ ಒಂದೆರಡು ವರ್ಷಗಳ ಹಿಂದೆ ಮೂರು ಜನರು ಬಾವಿಯಲ್ಲಿ ಬಿದ್ದು ಮೃತಪಟ್ಟಿದ್ದಾರೆ. ಸಂಬಂಧಪಟ್ಟಂತ ಪುರಸಭೆ ಅಧಿಕಾರಿಗಳಿಗೆ ಇದರ ಬಗ್ಗೆ ಮನವಿ ಮಾಡಿಕೊಂಡ್ರೂ ಕೂಡ ಇದರ ಬಗ್ಗೆ ತಲೆನೇ ಕೆಡಿಸಿಕೊಳ್ಳುತ್ತಿಲ್ಲ. ಪುರಸಭೆಯ ಈ ಕಾರ್ಯವೈಖರಿಗೆ ಜನಸಾಮಾನ್ಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಏನಾದರೂ ಪುರಸಭೆಯ ಅಧಿಕಾರಿಗಳು ಈ ಅಪಾಯಕಾರಿ ಬಾವಿಯನ್ನ ಶೀಘ್ರವಾಗಿ ತೆರವುಗೊಳಿಸಿ, ಇಲ್ಲವಾದ್ರೆ ಇದರ ಮೇಲೆ ಕಬ್ಬಿಣದ ಮುಚ್ಚಳವನ್ನು ಹಾಕಿ ಅಂತ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ವರದಿ ಮಹೇಶ್ ಕಾಳ, Garuda Bete Kannada News, ಮಹಾಲಿಂಗಪುರ್.
ಆ ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾವೀಗ ಮಹಾಲಿಂಗಪುರದ ಪ್ರತಿಷ್ಠಿತ ನಮ್ಮ ಕೆರೆಯ ಪಕ್ಕದಲ್ಲಿರುವಂತಹ ಒಂದು ಬಾವಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಬಾವಿ ಬಹಳ ಪುರಾತನವಾದ ಬಾವಿ. ಆದ್ರೆ ಈ ಬಾವಿಯನ್ನ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಈ ಚಿಕ್ಕ ಮಕ್ಕಳು ಕೂಡ ಈ ಚಿಕ್ಕ ಮಕ್ಕಳು ಕೂಡ ಈಸಿ ಆಗಿ ಬಿದ್ದು ಹೌದಾ ಪ್ರಾಣಾಪಾಯ ಆಗುವ ರೀತಿ ಹೌದಾ ಈ ರೀತಿಯಾಗಿರುವುದ್ರಿಂದ ಸಂಬಂಧಪಟ್ಟಂತ ಯಾವ ಅಧಿಕಾರಿ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗಿ ಇಲ್ಲಿರುವಂತಹ ಏರಿಯಾದಲ್ಲಿರುವಂತಹ ಜನರು ಈ ಬಾವಿ ಒಂದು ಇದನ್ನ ಶೀಘ್ರವೇ ತೆರವುಗೊಳಿಸಿ ಇದನ್ನ ಮುಚ್ಚಬೇಕು, ಇಲ್ಲವಾದ್ರೆ ಇದನ್ನ ಇದರ ಮೇಲೆ ಕಬ್ಬಿಣದ ಒಂದು ಸಲಾಕೆಗಳಿಂದ ಹೌದಾ ಇದನ್ನ ಹೇಗಾದ್ರೂ ಮಾಡಿ ಸುರಕ್ಷತೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಆ ಪಕ್ಕದಲ್ಲಿರುವಂತ ನೀವು ಶಾಲೆಯನ್ನು ಕೂಡ ನೋಡ್ತೀರಿ. ಯಾಕಂದ್ರೆ ಈ ಪಕ್ಕದಲ್ಲಿರುವಂತ ಶಾಲೆ ಕೂಡ ಅಲ್ಲಿರುವಂತ ಮಕ್ಕಳು ಆಟವಾಡುತ್ತಾ ಇಲ್ಲಿ ಬಂದ್ ಬೀಳ್ಬಹುದು. ಹಾಗಾಗಿ ಒಂದು ಮರಣಕರವಾದ ರೀತಿಯಲ್ಲಿ ಇರುವಂತ ಬಾವಿ. ಹಾಗಾಗಿ ಇಲ್ಲಿರುವಂತ ಏರಿಯಾದಲ್ಲಿರುವಂತ ಜನರು ಆ ಈ ರೀತಿಯಾಗಿ ಅಪಾಯದ ಸೂಚನೆಯಲ್ಲಿರುವಂತ ಬಾವಿ ಬಗ್ಗೆ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಏನ್ ಹೇಳ್ತಾರೆ ಎಂಬುದಾಗಿ ನಾನು ನಿಮ್ಮನ್ನ ಅವ್ರ ಮುಖಾಂತರ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಹೇಳ್ರಿ ಸರ್, ಏನ್ರಿ ನಿಮ್ಮ ಹೆಸರು?
ನಮಸ್ಕಾರ, ನಾನು ಅಬ್ದುಲ್ಲಾ ಅಲ್ಗೂರ್ ಅಂತ, ಚಿಮ್ಮಡಗಲ್ಲಿ ನವಾ ನಿವಾಸಿ ನಾನು ಇಲ್ಲಿ, ಹಾಗೂ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯ ಉಪಾಧ್ಯಕ್ಷ.
ಹಾ.
ಈ ಬಾವಿಯ ಸಲುವಾಗಿ ಇದಕ್ಕಿಂತ ಮುಂಚೆ ನಮ್ಮ ಎಸ್ ಡಿ ಪಿ ಪಕ್ಷದವರು ಹಾಗೂ ಓಣಿಯ ಹುಡುಗರು ಕೂಡ ಆ, ಪುರಸಭೆದವರಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಇದು ಬಾವಿಯನ್ನು ತೆರವುಗೊಳಿಸಬೇಕು, ಇಲ್ಲಾದ್ರೆ ಕಬ್ಬಿಣ ಸಲಾಕೆಯನ್ನು ಮಾಡಿ ಇದು ಮುಚ್ಚಬೇಕಂತೇಳಿ ಇದಕ್ಕಿಂತ ಮುಂಚೆ ಈಗ ಕೊಟ್ಟು ಎರಡು ವರ್ಷ ಆಯ್ತು. ಇನ್ನುವರೆಗೆ ಯಾರ್ದು ಇದ್ರ ಸಲಗೆ ಗಮನ ಹರಿಸಿಲ್ಲ. ಈ ಕಡೆ ಇದ್ರ ಮಗ್ಗಲ್ಗೆ ಏನೈತ್ರಿ, ಉರ್ದು ಶಾಲೆ ಐತಿ, ಅದು ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲ. ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಲ್ಪ ದೊಡ್ಡ ಹುಡುಗರು ಇರ್ತಾರು. ಇಲ್ಲೇ ಒಂದನೆಯಿಂದ ಐದನೇ ತರಗತಿ ಮಟ್ಟ ಹುಡುಗರು ಇರ್ತಾರು. ಆರು ವರ್ಷದಿಂದ ಹತ್ತು ವರ್ಷ ಹುಡುಗರು ಯಾರಾದರೂ ಇಲ್ಲೇ ಬಂದು ಅನಾಹುತ ಆದ್ರೆ ಅದಕ್ಕೆ ಹೊಣೆ ಯಾರು? ಹಾಗೂ ಇಲ್ಲೇ ಬಂದ ಜನರು ಕುಂಡಿರ್ತಾರೆ. ಒಂದ್ ನಾಲ್ಕೈದು ಜನ ಇದರಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ. ಅದಕ್ಕಾಗಿ ನಾವು ಓಣಿಯಿಂದ ಹಾಗೂ ಶಾಲೆ ವತಿಯಿಂದ ಹೇಳುವುದೇನೆಂದ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದು ಬಾವಿಯನ್ನು ಮುಚ್ಚಬೇಕು, ಇಲ್ಲಾರೆ ಕಬ್ಬನ ಸಲಾಕೆಯಿಂದ ಇದಕ್ಕೇನಾದ್ರು ಬೀಳಲಾರ್ದಾಗೆ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾ ನಿಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.
ಈ ಒತ್ತಾಯ ಏನಂದ್ರೆ ಇದನ್ನ ಹೇಗಾದ್ರೂ ಮಾಡಿ ಇದನ್ನ ತೆರವುಗೊಳಿಸಿ, ಇಲ್ಲಾದ್ರೆ ಇದರ ಮೇಲೆ ಕಬ್ಬಿಣದ ಸಲಾಕೆಯನ್ನ ಹಾಕಿ ಆ ಸುರಕ್ಷತೆಯನ್ನ ಕಾಯ್ದು ಕಾಪಾಡಿಕೊಳ್ಬೇಕೆಂಬುದಾಗಿ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಶೀಘ್ರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ಬಗ್ಗೆ ಬಹಳ ಕೂಲಂಕುಷವಾಗಿ ಇದನ್ನ ತಡ ಮಾಡದೆ ಚಿಕ್ಕ ಮಕ್ಕಳನ್ನ ವೃದ್ಧರು ಎನ್ನದೆ ಪ್ರಾಣಾಪಾಯವಾಗದ ಹಾಗೆ ಶೀಘ್ರವಾಗಿ ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕೆಂಬುದಾಗಿ ಹೇಳಿ ಸಾರ್ವಜನಿಕರ ಆಗ್ರಹವಾಗಿದೆ. ಹಾಗಾಗಿ ನಿರಂತರ ಸುದ್ದಿಗಳಿಗಾಗಿ ನೋಡಿ Garuda Bete Kannada news twenty four into seven.